Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಕಟಿಂಗಲ್ಲಿ ನಿಮಗೆ ಕೆಲವೊಂದಷ್ಟು ಟಿಪ್ಸ್ನ ಕೊಡ್ತೀನಿ ನೋಡಿ. ಈ ಕಸ್ಟಮರು ನನಗೆ ಮೂರು ಲೈನಿಂಗ್ ಬ್ಲೌಸ್ ಸಾರಿ ಮೂರು ಸಾದಾ ಬ್ಲೌಸ್ ಕೊಟ್ಟಿದ್ದರು, ಒಂದು ಲೈನಿಂಗ್ ಬ್ಲೌಸ್ ಕೊಟ್ಟಿದ್ದರು. ಇವಾಗ ಒಂದೇ ಸಲ ಅದನ್ನೆಲ್ಲ ಕಟ್ ಮಾಡೋದಕ್ಕಾಗಲ್ಲ ಅಂತ ಅನ್ನಿಸ್ತು. ಏಕೆಂದರೆ ಒಂದು ಸ್ವಲ್ಪ ಈ ಚಿಕ್ಕದು ದೊಡ್ಡದು ಇತ್ತು ಬ್ಲೌಸ್ ಪೀಸಲ್ಲೂ ಕೂಡ, ಮತ್ತು ಒಂದು ಲೈನಿಂಗ್ ಬ್ಲೌಸು ಇರೋದ್ರಿಂದ ಒಂದೇ ಸಲ ಎಲ್ಲ ಬ್ಲೌಸ್ನ ಕಟ್ ಮಾಡೋದಕ್ಕೆ ಆಗಲ್ಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಮೊದಲಿಗೆ ಒಂದು ಬ್ಲೌಸ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಮೆಜರ್ಮೆಂಟ್ ಏನಿದೆ ಅದನ್ನು ತಗೊಂಡು ಒಂದು ಬ್ಲೌಸ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಎರಡು ಬ್ಲೌಸ್ನ, ಸಾದಾ ಬ್ಲೌಸ್ ಎರಡು ಏನಿದೆ ಅದನ್ನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡು ನಾನು ಏನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ಕರೆಕ್ಟಾಗಿ ಅದ್ರ ಪೀಸ್ನ ಈ ರೀತಿ ಇಟ್ಕೊಂಡು ಈ ಎರಡು ಸಾದಾ ಬ್ಲೌಸ್ನ ನಾನು ಕಟ್ಟಿಂಗ್ ಮಾಡ್ಕೊತೀನಿ. ಇವಾಗ ಏನು ಸಮವಾಗಿ ನಾನು ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪೀಸ್ನ ಅದನ್ನು ಇಟ್ಕೊಂಡು ಇವಾಗ ಇನ್ನೆರಡು ಪೀಸ್ನ ಕಟ್ ಮಾಡ್ಕೊತೀನಿ. ಈ ರೀತಿ ಎಲ್ಲ ಕೆಲವೊಂದು ಸಲ ಮಾಡ್ಕೋಬೇಕಾಗತ್ತೆ. ನಾವು ಒಂದೇ ಸಲ ನಾಲ್ಕೈದು ಪೀಸ್ನ ಕಟ್ ಇಟ್ಕೊಂಡು ಕಟ್ ಮಾಡೋದಕ್ಕೂ ಆಗಲ್ಲ, ಯಾಕೆಂದರೆ ಸ್ವಲ್ಪ ಚಿಕ್ಕದು ದೊಡ್ಡದು ಇರುತ್ತೆ ಬ್ಲೌಸ್ ಪೀಸು. ಅವಾಗೆಲ್ಲ ಒಂದೊಂದು ಸಲಿಗೆ ಒಂದೊಂದು ಇಟ್ಕೊಂಡು ಕಟ್ ಮಾಡೋದಕ್ಕೂ ಆಗಲ್ಲ. ಅದಕ್ಕೆ ಏನು ಮಾಡಿದೆ, ಮೊದಲಿಗೆ ಒಂದನ್ನ ಕಟ್ ಮಾಡಿಕೊಂಡು ಒಂದನ್ನು ಕಟ್ ಮಾಡಿಕೊಂಡು ಇವಾಗ ಅದ್ರ ಮೇಲೆ ಇಟ್ಟು ಕಟ್ ಮಾಡ್ಕೊತಿದ್ದೀನಿ. ಈ ಎರಡು ಸಾದಾ ಬ್ಲೌಸ್ನ ಅದ್ರ ಮೇಲೆ ಇಟ್ಟು ನೀಟಾಗಿ ಕಟ್ ಮಾಡ್ಕೊತಿದ್ದೀನಿ. ನಿಮಗೆ ಆ ಕಡೆ ಈ ಕಡೆ ಜರುಗುತ್ತೆ ಅನ್ನೋ ಹಾಗಿದ್ರೆ ಒಂದು ಪೀಸ್ನ ಕಟ್ ಮಾಡಿಕೊಂಡು ಅದಕ್ಕೆ ಗುಂಡು ಪಿನ್ನ ಹಾಕ್ಕೊಂಡು ಬೇಕಾದರೆ ನೀವು ಕಟ್ ಮಾಡ್ಕೊಳ್ಳಿ ನೀಟಾಗಿ, ಆ ಕಡೆ ಈ ಕಡೆ ಏನು ಜಗ್ಗಾಡಲ್ಲ. ಇವಾಗ ಒಂದನ್ನು ಕಟ್ ಮಾಡ್ಕೊಂಡಿರೋದ್ರಿಂದ ನಾಲ್ಕು ಐದು ನಿಮ್ಗೆ ಎಷ್ಟು ಬೇಕೋ ಆರು ಅಷ್ಟು ಪೀಸ್ನು ಕೂಡ ಇದ್ರ ಮೇಲೆ ಇಟ್ಕೊಂಡು ನಾವು ನೀಟಾಗಿ ಇದನ್ನು ನಾವೇನು ಕಟ್ ಮಾಡಿದ್ವಿ ನೋಡಿ, ಈ ರೀತಿ ಒಂದು ಚಿಕ್ಕದು ಒಂದು ದೊಡ್ಡದು ಈ ರೀತಿ ಎಲ್ಲ ಇರುತ್ತೆ ಪೀಸ್ಗಳು. ಒಂದೇ ಸಮವಾಗಿರುವಂಥ ಪೀಸ್ಗಳು ಸಿಗಲ್ಲ. ಒಂದೊಂದು ಮೀಟ್ರು ಒಂದು ಒಂದು ಕಾಲು ಮೀಟ್ರು ಈ ರೀತಿ ಮೀಟ್ರ್ ಅಳತೆಲಿ ತಂದಾಗ ಕರೆಕ್ಟಾಗಿರುತ್ತೆ. ಇಲ್ಲ ಮನೇಲೇ ಇರುವಂಥ ಪೀಸ್ಗಳನ್ನ ಕೊಟ್ಟಾಗ ಈ ರೀತಿ ದೊಡ್ಡದು ಚಿಕ್ಕದಿರುತ್ತೆ. ಆವಾಗ ಒಂದೇ ಸಲ ನಾವು ನಾಲ್ಕೈದನೇ ಬ್ಲೌಸ್ನ ಕಟ್ ಮಾಡೋದಕ್ಕಾಗಲ್ಲ. ಆವಾಗ ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ಅನ್ನೋ ಭಯ ಇರುತ್ತೆ. ಆವಾಗ ನೀವೇನು ಮಾಡಿ, ಒಂದು ಬ್ಲೌಸ್ ಪೀಸ್ನ ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಅದ್ರ ಮೇಲೆ ಅದನ್ನು ಎಷ್ಟು ಬ್ಲೌಸ್ ಬೇಕಾದರೂ ನೀಟಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೋದು ನೀವು. ಆದರೆ ನೀಟಾಗಿ ಇಟ್ಕೋಬೇಕು, ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಜಗ್ಗಾಡ್ದಾಗೆ ನೀಟಾಗಿ ಬಟ್ಟೆನ ಇಟ್ಕೊಂಡು ಗುಂಡು ಪಿನ್ನ ಹಾಕೊಂಡು ಕಟ್ ಮಾಡ್ಕೋಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಕೂಡ ಏನಾಗುತ್ತೆ ಅಂದರೆ ಜರುಗಿಬಿಡುತ್ತೆ. ಜರುಗಿಬಿಟ್ರೆ ಇಲ್ಲ ಚಿಕ್ಕದು ಇಲ್ಲ ದೊಡ್ಡದು ಈ ರೀತಿ ಆಗುವಂಥ ಚಾನ್ಸ್ ಇರುತ್ತೆ, ಇಲ್ಲ ಉದ್ದ ಇಲ್ಲ ತುಂಡ ಈ ರೀತಿ ಎಲ್ಲ ಆಗೋ ಚಾನ್ಸ್ ಇರುತ್ತೆ. ಬಟ್ಟೆನ ನೀಟಾಗಿ ಇಟ್ಕೋಬೇಕು. ಬಟ್ಟೆನ ನೀಟಾಗಿ ಇಟ್ಕೊಂಡು ಇವಾಗ ನಾನು ಎರಡು ಸಾದಾ ಬ್ಲೌಸ್ನ ಒಂದ್ಸಲಿಗೆ ಕಟ್ ಮಾಡ್ತಿದ್ದೀನಿ. ಇವಾಗ ನಾವು ಒಂದೊಂದೇ ಬ್ಲೌಸ್ನ ಮೆಜರ್ಮೆಂಟ್ ಮಾಡಿ ಟೇಪಲ್ಲೆಲ್ಲ ಅಳತೆ ಮಾಡಿ ಬ ಬ್ಲೌಸ್ನ ಇಟ್ಕೊಂಡು ಅಳತೆ ಮಾಡಿ ಕಟ್ ಮಾಡೋದಕ್ಕಿಂತ ಈ ರೀತಿ ಒಂದೇ ಒಂದು ಪೀಸ್ನ ಕಟ್ ಮಾಡಿ ಇಟ್ಕೊಂಡು ನಾವು ಅವ್ರದ್ದು ಹತ್ತು ಬ್ಲೌಸ್ ಇದ್ರೂ ಕೂಡ ನಾವು ಕಟ್ ಮಾಡ್ಬೋದು. ಆಗ ನಮಗೆ ಬೇಗನೆ ಕಟಿಂಗ್ ಆಗುತ್ತೆ. ಒಂದು ಹತ್ತು ಬ್ಲೌಸ್ನ ಬೇಗನೆ ಅಂದರೆ ಒಂದು ಒಂದು ಅರ್ಧ ಗಂಟೆಲೇ ನಾವು ಒಂದು ಹತ್ತು ಬ್ಲೌಸ್ನ ಕಟ್ ಮಾಡ್ಕೊಂಡು ಬಿಡ್ಬೋದು. ಒಂದು ಪೀಸ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರೋದ್ರಿಂದ ಅದ್ರ ಮೇಲೆ ಅದನ್ನೆಲ್ಲ ಇಟ್ಕೊಂಡು ಲೈನಿಂಗ್ ಬ್ಲೌಸ್ ಆದ್ರೂ ಸರಿಯೇ ಸಾದಾ ಬ್ಲೌಸ್ ಆದ್ರೂ ಸರಿಯೇ ಅದ್ರ ಮೇಲೆ ಇಟ್ಕೊಂಡು ನೀಟಾಗಿ ನಾವು ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಏನು ಮೆಜರ್ಮೆಂಟ್ ಇದೆ ಅಷ್ಟೇ. ಇವಾಗ ಒಂದು ಪೀಸ್ನ ಏನು ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟಕ್ಕೆ ನೀಟಾಗಿ ಸಮವಾಗಿ ಎಲ್ಲದನ್ನು ಇಟ್ಕೊಂಡು ಕಟ್ ಮಾಡ್ಕೋತಿದ್ದೀನಿ. ಈ ರೀತಿ ಕಟ್ ಮಾಡೋದ್ರಿಂದ ಬಟ್ಟೆ ಸಾಕಾಗತ್ತೆ ಇಲ್ಲ ಅನ್ನೋದು ಕೂಡ ಕೆಲವೊಂದು ಕಮ್ಮಿ ಬಟ್ಟೆ ಇರುತ್ತೆ ನೋಡಿ, ತುಂಬ ಕಡಿಮೆ ಬಟ್ಟೆನ ಕೊಟ್ಬಿಟ್ಟಿರ್ತಾರೆ ಡೈಲಿ ಯೂಸ್ಗೆ. ಹೇಗಾದರೂ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳುವಂಥವ್ರು ಇರ್ತಾರೆ ಸಾದಾ ಬ್ಲೌಸ್ ಬ್ಲೌಸ್ಗಳನ್ನ. ಆವಾಗಿದ್ದಾಗ ಈ ರೀತಿ ಎಲ್ಲ ಇಟ್ಕೊಂಡು ನೋಡಿಕೊಂಡು ಆ ಪೀಸ್ ಸಾಕಾಗತ್ತೆ ಇಲ್ಲ ಅನ್ನೋದನ್ನು ಕೂಡ ನೋಡ್ಕೊಂಡು ಸ್ಟಿಚ್ ಮಾಡ್ಬೋದು. ಕೆಲವೊಬ್ಬರು ಕಟಿಂಗ್ನ ಚೆನ್ನಾಗಿ ಕಲ್ತಿರಲ್ಲ, ಸ್ಟಿಚಿಂಗ್ ಚೆನ್ನಾಗಿ ಮಾಡ್ತಿರ್ತೀರ ನೀವು, ನನಗೆ ಕಟಿಂಗ್ ಬರಲ್ಲ ಅನ್ನೋರು ತುಂಬ ಜನ ಇದ್ದಾರೆ. ನನಗೆ ಸ್ಟಿಚಿಂಗ್ ಚೆನ್ನಾಗಿ ಬೇಗ ಬರುತ್ತೆ, ಕಟಿಂಗ್ ಬರಲ್ಲ ಅನ್ನೋರು ಇದ್ದೀರಾ. ನನಗೆ ಕಟಿಂಗ್ ಬರಲ್ಲ ಸ್ಟಿಚಿಂಗ್ ಬರುತ್ತೆ ಅನ್ನೋರು ಇದ್ದೀರಾ. ಆ ರೀತಿ ಎಲ್ಲ ಕೆಲವು ಕೆಲವೊಬ್ರು ಇರ್ತಾರೆ. ಕೆಲವೊಬ್ರಿಗೆ ಒಂದೊಂದು ರೀತಿ ಇರುತ್ತೆ. ಒಬ್ಬೊಬ್ಬರಿಗೆ ಚೆನ್ನಾಗಿ ಕಟಿಂಗ್ ಅರ್ಥ ಆಗುತ್ತೆ, ಒಬ್ಬೊಬ್ಬರಿಗೆ ಸ್ಟಿಚಿಂಗ್ ಅರ್ಥ ಆಗುತ್ತೆ, ಈ ರೀತಿ ಎಲ್ಲ ಇರುತ್ತೆ. ನೀವೇನು ಮಾಡ್ಬೋದು ಅಂದರೆ ನೋಡಿ, ಈ ರೀತಿ ಎಲ್ಲ ಮಾಡ್ಕೋಬೋದು ಅನ್ನೋ ಒಂದು ಐಡಿಯಾ ಇರುತ್ತೆ ನಿಮಗೂ ಕೂಡ, ಒಂದು ಟಿಪ್ಸ್ ಸಿಗುತ್ತೆ. ಈಗ ಒಂದು ಬ್ಲೌಸ್ನ ಈಗ ನೀವು ಟೈಲರಿಂಗ್ನ ಕಲಿತಿದ್ದೀರಾ, ಸ್ಟಿಚಿಂಗ್ ಚೆನ್ನಾಗಿ ಬರುತ್ತೆ ನಮಗೆ, ಆದರೆ ಕಟಿಂಗ್ ನಮ್ಗೆ ಅಷ್ಟಾಗಿ ಬರಲ್ಲ ಅನ್ನೋರು ಒಂದೇ ಒಂದು ಪೀಸ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ನೀವು ನಿಮಗೆ ಬೇಕಾದಾಗ ಬೇಕಾದರೆ ನೀವು ಇದು ಈ ಪೀಸ್ನ ತೊಗೊಂಡು ನಿಮ್ಮ ಬ್ಲೌಸ್ಗಳನ್ನ ಕಟ್ ಮಾಡಿಕೊಂಡು ನೀವು ಸ್ಟಿಚ್ ಮಾಡ್ಕೋಬೋದು. ಒಂದು ಬ್ಲೌಸ್ನ ಕರೆಕ್ಟ್ ಮೆಜರ್ಮೆಂಟಿಗೆ ನೀವೇ ಈಗ ಸ್ವಲ್ಪ ಕಷ್ಟ ನಮಗೆ ಕಟಿಂಗು ಅನ್ನೋರು ಒಂದು ಬ್ಲೌಸ್ನ ಕಟ್ ಮಾಡಿ ಇಟ್ಕೊಂಡ್ರೆ, ಯಾಕೆಂದರೆ ಯಾವಾಗಲೂ ಒಂದು ಸಲ ಸ್ಟಿಚ್ ಮಾಡ್ಕೊತಿರ್ತೀರ ಮನೆಯಲ್ಲಿ, ನಮಗೆ ಅಂತಲೇ ಸ್ಟಿಚ್ ಮಾಡ್ಕೊಳ್ಳೋವಂಥ ಎಷ್ಟೋ ಜನ ಇದ್ದೀರಾ, ನನಗೆ ಕಟಿಂಗ್ ಬರಲ್ಲ ಆದರೂ ಕೂಡ ನಮಗೆ ಅಂತ ಸಿಂಪಲಾಗಿ ಸ್ಟಿಚ್ ಮಾಡ್ಕೋತೀವಿ ಅನ್ನೋರು ಇರ್ತೀರ, ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ಈ ರೀತಿ ಒಂದು ನ್ಯೂಸ್ ಪೇಪರ್ಲೋ ನ್ಯೂಸ್ ಪೇಪರಲ್ಲೋ ಇಲ್ಲ ವೇಸ್ಟು ಬ್ಲೌಸ್ ಪೀಸಲ್ಲೋ ನೀವು ಆ ರೀತಿಯೆಲ್ಲ ಮಾಡಿಟ್ಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನಿಮಗೆ ಈಗ ಒಂದು ಆರು ಎರಡು ತಿಂಗ್ಳಿಗೋ ಒಂದು ತಿಂಗ್ಳಿಗೋ ಹೋಗಿ ಕಟ್ಟಿಂಗ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಆವಾಗ ಮರ್ತು ಬಿಡ್ತೀರ ಕೆಲವೊಂದು ಟಿಪ್ಸ್, ಕೆಲವೊಂದು ಪಾರ್ಟ್ಗಳನ್ನ ಮರ್ತ್ಬಿಟ್ಟಿರ್ತೀರ ನೀವು ಕಟ್ಟಿಂಗಲ್ಲಿ. ಆವಾಗ ನಿಮಗೆ ಹೆಲ್ಪ್ ಆಗುತ್ತೆ. ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ನೀವು ನಿಮಗೆ ಹೆಲ್ಪ್ ಆಗುತ್ತೆ. ಒಂದು ಪೀಸ್ನೋ ಇಲ್ಲ ಒಂದು ನ್ಯೂಸ್ ಪೇಪರಲ್ಲೋ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಸ್ಟಿಚಿಂಗ್ ಮಾಡ್ಕೊಬೋದು. ಯಾವಾಗ ಬೇಕಾವಾಗ ಆ ಪ ಅದು ವೇ ಪೀಸ್ ಇರುತ್ತಲ್ಲ ಅದನ್ನು ಇಲ್ಲ ನ್ಯೂಸ್ ಪೇಪರ್ನ ಇಟ್ಕೊಂಡು ನಿಮಗೆ ಬೇಕಾದಂಥ ಬ್ಲೌಸ್ಗಳನ್ನ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಬೋದು. ಎಷ್ಟೋ ಜನ ಗೊತ್ತಿರುತ್ತೆ ನೋಡಿ, ತುಂಬ ಜನ ಹೇಳ್ತಿರ್ತಾರೆ ನನಗೆ ಬಂದಿನಾಕ ನಾನು ತುಂಬ ಹೋಗಿ ಟ್ರೈನಿಂಗ್ ಕಲಿತೆ, ನಂಗೆ ಸ್ವಲ್ಪ ದಿನ ಓದೆ, ಆದರೆ ನನಗೆ ಸರಿಯಾಗಿ ಕಟಿಂಗ್ ಅರ್ಥ ಆಗಲಿಲ್ಲ, ಸ್ಟಿಚಿಂಗ್ ಬೇಕಾದರೆ ಮಾಡ್ತೀನಿ ಅನ್ನೋರು ಇರ್ತೀರ. ಅಂಥವ್ರು ಈ ರೀತಿ ಮಾಡ್ಬೋದು. ಕೆಲವೊಬ್ಬರು ನನಗೆ ಸ್ಟಿಚಿಂಗೇ ಬರಲ್ಲ ಅನ್ನೋರು ಆದಷ್ಟು ಈ ರೀತಿ ವೀಡಿಯೋಸ್ನೆಲ್ಲ ನೋಡಿ ಸ್ಟಿಚಿಂಗ್ನು ಕೂಡ ಕಲ್ತ್ಕೊಳ್ಳಿ. ಈ ಆದಷ್ಟು ನಾನು ಅಂದ್ಕೊಂಡಾಗೆ ಕಟಿಂಗು ತುಂಬ ಕಷ್ಟ, ಬೇಗ ತಲೆಗೆ ಹೋಗಲ್ಲ, ಸ್ಟಿಚಿಂಗ್ ಮಾಡ್ಬೋದು ಅಂತ ಅನ್ಕೋತೀನಿ. ಅದಕ್ಕೋಸ್ಕರ ನಿಮಗೆ ಕಟಿಂಗ್ ಬರಲ್ಲ ಅನ್ನೋರು ಈ ರೀತಿ ಮಾಡ್ಕೊಳ್ಳಿ. ನಿಮ್ಮದೇ ಆದಂಥ ಒಂದು ಮೆಜರ್ಮೆಂಟಿಗೆ ಯಾವುದಾದ್ರೂ ಒಂದು ವೇಸ್ಟ್ ಬ್ಲೌಸ್ ಪೀಸು ಇಲ್ಲ ನ್ಯೂಸ್ ಪೇಪರ್ನ ಕಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕು ಆವಾಗ ನೀವು ಸ್ಟಿಚ್ ಮಾಡ್ಕೋಬೋದು. ಎಷ್ಟೋ ಜನ ತುಂಬ ಸ್ಟಿಚ್ ಮಾಡ್ತಿರ್ತೀರ, ಕಟ್ಟಿಂಗಲ್ಲಿ ಅಷ್ಟಾಗಿ ಬರದೇ ಇರೋದಕ್ಕೆ ನೀವೇನು ಮಾಡ್ತೀರಾ, ಕಟ್ಟಿಂಗ್ ಎದ್ರುಕೊಂಡೇ ಸ್ಟಿಚ್ ಮಾಡಲ್ಲ. ನಿಮ್ಮ ಬ್ಲೌಸ್ಗಳಿಗೆ ಆ ರೀತಿ ಎಲ್ಲ ಮಾಡ್ಕೋಬೋದು. ಒಂದು ಪೀಸ್ನ ಇಟ್ಕೊಂಡು ನೀವು ರೆಗ್ಯುಲರಾಗಿ ಅದನ್ನೇ ಬಳಸ್ಕೊಂಡು ಬೇಕಾದಾಗ ಬೇಕಾದಾಗ ಕಟ್ಟಿಂಗ್ ಮಾಡಿಕೊಂಡು ಸ್ವಲ್ಪ ಟೈಟು ಲೂಸು ಆದರೆ ಟೈಟು ಲೂಸು ಮಾಡ್ಕೊಂಡು ಮಾಡ್ಕೋಬೋದು. ಇವಾಗ ನಾನು ಲ ಸಾದಾ ಬ್ಲೌಸ್ನ ಕಟ್ಟಿಂಗ್ ಮಾಡಿದೆ. ಇವಾಗ ಲೈ ಲೈನಿಂಗ್ ಬ್ಲೌಸ್ನ ಕಟ್ಟಿಂಗ್ ಮಾಡ್ತಿದ್ದೀನಿ. ಲೈನಿಂಗ್ ಬ್ಲೌಸಲ್ಲಿ ನಾನು ಆವಾಗಲೇ ತೋರಿಸ್ಬೇಕಿತ್ತು ನಿಮಗೆ.
ಇವಾಗ ಏನಿದೆ ಸ ಇದು ಫ್ರಂಟ್ ಪಾರ್ಟ್ ಏನಿದೆ ಅದೇ ಇಟ್ಕೋತೀನಿ, ನೀಟಾಗಿ ಅದೇ ಇಟ್ಕೊಂಡು ಸುತ್ತ ಸಮವಾಗಿ ಕಟ್ ಮಾಡ್ಕೋತೀನಿ. ಸ್ಲೀವ್ಸಿಗೆ ಮತ್ತು ಬ್ಯಾಕ್ ಪಾರ್ಟಿಗೆ ಮಾತ್ರ ನಾನು ಒಂದು ಇಂಚ್ ಬಿಟ್ಕೊಂಡಿದ್ದೆ ಎಮ್ಮಿಂಗಿಗೆ, ಇದು ಸಾದಾ ಬ್ಲೌಸಿಗೆ. ಲೈನಿಂಗ್ ಬ್ಲೌಸಿಗೆ ಒಂದು ಅರ್ಧ ಇಂಚು ಕಮ್ಮಿ ಮಾಡ್ಕೋಬೇಕು. ಅರ್ಧ ಇಂಚು ಕಡಿಮೆ ಇಟ್ಕೊಂಡು ಕೆಳಗಡೆಗೆ ಇಟ್ಕೊಂಡು ಒಂದು ಅರ್ಧ ಇಂಚು ಕಮ್ಮಿ ಮಾಡ್ಕೋಬೇಕು. ಒಂದು ಇಂಚು ಬೇಕಾಗಲ್ಲ ಲೈನಿಂಗ್ ಬ್ಲೌಸ್ಗೆ. ಅದೊಂದನ್ನು ಸರಿ ಮಾಡಿಕೊಂಡ್ರೆ ಬಾಕಿದೆಲ್ಲ ಸೇಮ್ ಏನಿದೆ ಅದೇನೇ ಕಟ್ ಮಾಡ್ಕೊಳ್ಳೋದು. ಇದಕ್ಕೂ ಕೂಡ ಸೇಮ್ ಸಾದಾ ಬ್ಲೌಸ್ನ ಯಾವ ರೀತಿ ಕಟ್ ಮಾಡ್ಕೊಡ್ತೀವಿ ಲೈನಿಂಗ್ ಬ್ಲೌಸ್ನು ಕೂಡ ಅದೇ ಮಾಡ್ಕೋಬೋದು. ಅದೇ ಸ್ಲೀವ್ಸ್ ಹತ್ರ ಮತ್ತು ಬೆನ್ ಪಾರ್ಟ್ ಹತ್ರ ಒಂದು ಇಂಚ್ ಬಿಟ್ಕೊಂಡಿರ್ತೀವಿ, ಇದನ್ನು ಅರ್ಧ ಇಂಚಿಗೆ ಇಟ್ಕೊಂಡ್ರೆ ಆಯಿತು. ಇಟ್ಕೊಳ್ಳುವಾಗ ನೋಡಿಕೊಂಡು ಒಂದು ಅರ್ಧ ಇಂಚು ಕಡಿಮೆ ಇಟ್ಕೋಬೇಕು. ಇವಾಗ ನಾನು ಸ್ಲೀವ್ಸಲ್ಲಿ ಇಟ್ಕೊಂಡು ತೋರಿಸ್ತೀನಿ ನಿಮಗೆ. ಬೆನ್ ಪಾರ್ಟಲ್ಲಿ ಹೇಳ್ಬೇಕಿತ್ತು, ನಾನು ಹೇಳೋಕ್ಕಾಗಲಿಲ್ಲ. ಇವಾಗ ಸ್ಲೀವ್ಸಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ಈ ರೀತಿ ನೋಡಿ, ಸ್ಲೀವ್ಸ್ನ ತಗೊಂಡು ಲೈನಿಂಗ್ನ ಈ ರೀತಿ ಇಟ್ಕೊಂಡು ಸ್ಲೀವ್ಸ್ನ ಇಟ್ಕೋಬೇಕು. ನೋಡಿ ಒಂದು ಇಂಚ್ ಬಿಟ್ಟಿದ್ದೀನಿ ನೋಡಿ, ನಿಮಗೆ ಕಾಣಿಸ್ತಿರ್ಬೋದು, ಒಂದು ಇಂಚ್ ಬಿಟ್ಟಿದ್ದೀನಿ. ಅದನ್ನು ಸ್ವಲ್ಪ ಕೆಳಗಡೆಗೆ ಮಾಡ್ಕೊಂಡಿದ್ದೀನಿ ನೋಡಿ. ಕೆಳಗಡೆಗೆ ಮಾಡಿಕೊಂಡು ಒಂದು ಅರ್ಧ ಇಂಚು ಬಿಟ್ಕೋತೀನಿ. ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಒಂದು ಅರ್ಧ ಇಂಚ್ ಬಿಟ್ಕೋತೀನಿ. ನೀವು ಸಾದಾ ಬ್ಲೌಸ್ನ ಕಟ್ ಮಾಡಿ ಇಟ್ಕೊಂಡ್ರೆ ಈ ರೀತಿ ಮಾಡಿಕೊಂಡು ನೀವು ಬೇಕಾದರೆ ಕಟ್ ಮಾಡ್ಕೋಬೋದು. ಒಂದು ಹತ್ತು ಬ್ಲೌಸ್ ಹದಿನೈದು ಬ್ಲೌಸ್ ಇದ್ರೂ ಕೂಡ ನೀವು ಈ ರೀತಿ ಕಟ್ ಮಾಡ್ಕೋಬೋದು. ಆದರೆ ಸ್ವಲ್ಪ ಎಚ್ಚರಿಕೆಯಿಂದ ನೋಡಿಕೊಂಡು ಬಟ್ಟೆ ಆ ಕಡೆ ಈ ಕಡೆ ಜಗ್ಗಾಡ್ದಾಗೆ ಒಂದು ಗುಂಡ್ಪಿನ ಏನೋ ಹಾಕ್ಕೊಂಡು ನೀವು ಕಟಿಂಗ್ ಮಾಡ್ಕೊಳ್ಳಿ. ಎಷ್ಟೋ ಜನ ತುಂಬ ಜನಕ್ಕೆ ಈ ರೀತಿ ಎಲ್ಲ ಕೆಲವೊಂದಷ್ಟು ಟಿಪ್ಸ್ಗಳು ಗೊತ್ತಿರಲ್ಲ, ಒಂದೊಂದನ್ನೇ ಕಟ್ ಮಾಡುತ್ತಿರ್ತೀರ. ಇದು ಲೈನಿಂಗ್ ಬ್ಲೌಸೇ ಬೇರೆ, ಸಾದಾ ಬ್ಲೌಸೇ ಬೇರೆ, ಈ ರೀತಿ ಎಲ್ಲ ಮೆಜರ್ಮೆಂಟ್ ತೊಗೊಂಡು ಒಂದೊಂದೇ ಒಂದೊಂದೇ ಕಟ್ ಮಾಡ್ತಿರ್ತೀರ. ಅದಕ್ಕೋಸ್ಕರ ಈಗ ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಎಷ್ಟೋ ಜನಕ್ಕೆ ಕೆಲವೊಂದಷ್ಟು ಐಡಿಯಾ ಇರಲ್ಲ. ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡ್ಬೋದು ಅನ್ನೋದು ವಿಡಿಯೋ ಮಾಡಾಕಿದ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ವೀಡಿಯೋನ ಮಾಡ್ತಿದ್ದೀನಿ. ಇಷ್ಟೆಲ್ಲ ಬ್ಲೌಸ್ನ ಕಟ್ ಮಾಡಿ ಕೂತ್ಕೊಂಡ್ರೆ ನಾವು ಒಂದು ದಿನದಲ್ಲಿ ಒಂದು ಏಳೆಂಟು ಬ್ಲೌಸ್ನೇ ಸ್ಟಿಚ್ ಮಾಡ್ಬೋದು. ಈ ರೀತಿ ಎಲ್ಲ ಕಟ್ ಮಾಡಿ ಸ್ಟಿಚ್ ಮಾಡೋದು ಕೂತ್ರೆ ಸಾದಾ ಬ್ಲೌಸ್ ಆದರೆ ಒಂದು ಹತ್ತು ಬ್ಲೌಸ್ನೇ ಸ್ಟಿಚ್ ಮಾಡ್ಬೋದು. ಲೈನಿಂಗ್ ಬ್ಲೌಸ್ ಆದರೆ ಒಂದು ಏಳು ಬ್ಲೌಸ್ ಆದರೂ ಸ್ಟಿಚ್ ಮಾಡ್ಬೋದು. ಒಂದು ಸಲ ಈ ರೀತಿ ಕಟ್ಟಿಂಗ್ ಮಾಡಿ ನಾವು ಕೂತ್ಕೊಂಡ್ರೆ ಸ್ಟಿಚ್ ಮಾಡ್ಬೋದು, ಅಷ್ಟೇ ಈಸಿ ಆಗುತ್ತೆ. ಒಂದೊಂದನ್ನೇ ಒಂದೊಂದನ್ನೇ ನಾವು ಸ್ಟಿಚ್ ಕಟಿಂಗ್ ಮಾಡ್ತೀವಿ ಅಂದರೆ ಒಂದು ಅರ್ಧ ಗಂಟೆನಾದರೂ ಬೇಕು ಒಂದು ಬ್ಲೌಸ್ನ ಕಟ್ ಮಾಡೋದಕ್ಕೆ, ಮೆಲ್ಲ ಮೆಜರ್ಮೆಂಟ್ ತೊಗೊಂಡು ನೀಟಾಗಿ ಕಟ್ ಮಾಡೋದಕ್ಕೆ. ಅದ್ರ ಬದಲು ಈ ರೀತಿ ಕಟ್ ಮಾಡೋದ್ರಿಂದ ಒಂದು ಮುಕ್ಕಾಲು ಗಂಟೆ ಅರ್ಧ ಗಂಟೆಯಲ್ಲಿ ಎಲ್ಲ ಬ್ಲೌಸ್ಗಳನ್ನೂ ಕೂಡ ಕಟಿಂಗ್ ಮಾಡ್ಕೊಂಡು ಬಿಡ್ಬೋದು. ನೋಡಿಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ಇವಾಗ ನೋಡಿ ಎಲ್ಲದನ್ನು ಕೂಡ ನಾನು ಬೇರೆ ಬೇರೆ ಮಾಡ್ಕೋತೀನಿ. ಇವಾಗ ನೀಟಾಗಿ ಎಲ್ಲದನ್ನು ಬೇರೆ ಬೇರೆ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಸ್ಟಿಚಿಂಗಿಗೆ ಈಸಿ ಆಗುತ್ತೆ ಅಂತ ಒಂದೊಂದು ಒಂದೊಂದನ್ನು ನೀಟಾಗಿ ಸಪ್ರೇಟ್ ಮಾಡಿ ಇಟ್ಕೋತೀನಿ ನೋಡಿ. ಈ ರೀತಿ ಎಲ್ಲ ಒಂದಷ್ಟನ್ನು ಕಟ್ ಮಾಡ್ಕೊಂಡ್ಬಿಡಿ. ಕಟ್ ಮಾಡಿಕೊಂಡು ನೀವು ಈ ರೀತಿ ಎಲ್ಲ ಬೇರೆ ಬೇರೆ ಇಟ್ಕೊಳ್ಳಿ. ನಿಮಗೆ ಅಷ್ಟು ಭಯ ಇದೆ ನಮಗೆ ಯಾವ ರೀತಿ ಆಗುತ್ತೆ ಏನು ಅನ್ನೋ ಆಗಿದ್ರೆ ಟೇಪಲ್ಲಿ ಸ್ಟಿಚಿಂಗ್ ಮಾಡಬೇಕಾದ್ರೆ ಲೆಂತು ವಿಡ್ತೆಲ್ಲ ಕರೆಕ್ಟಾಗಿದೆಯಾ ಅಂತ ಇನ್ನೊಂದೊಂದು ಸಲ ನೀವು ಸ್ಟಿಚ್ ಮಾಡಬೇಕಾದ್ರೆ ಅಳತೆ ಮಾಡಿಕೊಂಡ್ರೆ ಆಯಿತು, ಕರೆಕ್ಟಾಗಿ ಬರುತ್ತೆ. ಯಾವುದೇ ರೀತಿ ಭಯ ಪಡುವಂಥ ಅವಶ್ಯಕತೆ ಇರಲ್ಲ. ಬೇಗನೂ ಕೂಡ ಬ್ಲೌಸ್ ಸ್ಟಿಚ್ ಮಾಡ್ಬೋದು, ಬೇಗನೆ ಕೂಡ ಕಟ್ಟಿಂಗು ಮಾಡ್ಕೋಬೋದು ಈ ರೀತಿ ಎಲ್ಲ ಮಾಡೋದ್ರಿಂದ. ಮತ್ತು ಜಾಸ್ತಿ ಜಾಸ್ತಿ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಬೋದು. ಈ ಥರದ್ದೆಲ್ಲ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಕೆಲವೊಬ್ಬರು ಒಬ್ಬೊಬ್ರದ್ದು ಐಡಿಯಾ ಒಂದೊಂದು ಥರ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಿದ್ದೀನಿ ನೋಡಿ. ಈ ರೀತಿ ಎಲ್ಲದನ್ನು ಕೂಡ ಸುತ್ತಿಟ್ಕೊಂಡು ಎಲ್ಲದಕ್ಕೂ ಕೂಡ ಕರೆಕ್ಟಾಗಿ ದಾರನೆಲ್ಲ ತೊಗೊಂಡು ಕೂತ್ಕೊಂಡ್ಬಿಟ್ರೆ ನಾವು ಬೇಗನೆ ಸ್ಟಿಚಿಂಗ್ ಕೂಡ ಮಾಡ್ಬೋದು ನೋಡಿ. ಮೂರು ಬ್ಲೌಸು ಕಟಿಂಗ್ ಆಯಿತು. ಇವಾಗ ಇವಾಗ ಒಂದು ಲೈನಿಂಗ್ ಬ್ಲೌಸ್ನು ಕೂಡ ಹಾಗೇನೆ ಸ ನೀಟಾಗಿ ಲೈನಿಂಗ್ನ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಲೈನಿಂಗ್ನ ಕಟ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡ್ಬಿಟ್ರೆ ಅದು ಕೂಡ ಆಗುತ್ತೆ, ನಾಲ್ಕು ಬ್ಲೌಸ್ ಆಗುತ್ತೆ. ನಾಲ್ಕು ಬ್ಲೌಸನ್ನು ಕೂಡ ಕಟ್ ಮಾಡಿ ಇವಾಗ ನಾನು ರೆಡಿ ಮಾಡಿಕೊಂಡು ಜೊತೆಗೆ ಇನ್ನೊಂದೆರಡು ಯಾವ್ದಾದ್ರು ಕಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಒಂದು ದಿನಕ್ಕೆ ಸಾಕು. ಇಷ್ಟು ಕಟ್ಟಿಂಗು ನನಗೆ ಒಂದು ದಿನಕ್ಕೆ ಸಾಕು ಅಂತ ಅನ್ಕೋತೀನಿ. ಈ ರೀತಿ ಎಲ್ಲ ಐಡಿಯಾ ಮಾಡ್ಕೊಂಡು ಸ್ಟಿಚ್ ಮಾಡಿದ್ರೆ ಸ್ಟಿಚಿಂಗಲ್ಲೂ ಕೂಡ ಬೇಗ ಬೇಗ ಸ್ಟಿಚ್ ಮಾಡಿಕೊಡ್ಬೋದು. ನೋಡಿ ಇವಾಗ ಯಾವ ರೀತಿ ಕಟ್ ಮಾಡ್ಕೊತಿದ್ದೀನಿ ಅಂತ. ಇದರಲ್ಲೂ ಈ ಥರ ಪ್ಯಾಚೆಲ್ಲ ಏನೂ ಇಲ್ಲ ಅನ್ನೋ ಹಾಗಿದ್ರೆ ಬೇಗನೆ ಸ್ಟಿಚ್ ಮಾಡ್ಬೋದು. ಸ್ವಲ್ಪ ಪ್ಯಾಚ್ ಕೊಟ್ಕೋಬೇಕು ಅನ್ನೋ ಹಾಗಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಸ್ವಲ್ಪ ಎಕ್ಸ್ಟ್ರಾ ಟೈಮ್ ತಗೊಳುತ್ತೆ. ಪ್ಯಾಚ್ ಇಲ್ಲ ಅನ್ನೋ ಹಾಗಿದ್ರೆ ನಿಜವಾಗ್ಲೂ ಬೇಗ ಬೇಗನೆ ಸ್ಟಿಚ್ ಮಾಡ್ಬೋದು. ಆದಷ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಈ ಥರದ್ದೆಲ್ಲ ಟಿಪ್ಸು ಕೂಡ ನಿಮಗೂ ಕೂಡ ಗೊತ್ತಾಗಬೇಕು. ನೀವು ಕೂಡ ಈ ಥರದ್ದೆಲ್ಲ ಐಡಿಯಾ ಮಾಡಿಕೊಂಡು ಬೇಗ ಬೇಗ ಸ್ಟಿಚ್ ಮಾಡಬೇಕು. ಎಷ್ಟೋ ಜನ ಹೆಣ್ಮಕ್ಳು ಒಂದೊಂದೊಂದೊಂದೇ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ತಿರ್ತೀರ, ಗೊತ್ತಿರಲ್ಲ. ಸ್ಟಾರ್ಟಿಂಗಲ್ಲಿ ಟೈಲರಿಂಗ್ ಕಲ್ತ್ಕೊಂಡಾಗ ಎಲ್ಲರಿಗೂ ಕೂಡ ಎಲ್ಲದೂ ಗೊತ್ತಿರಲ್ಲ. ಕೆಲವೊಂದಷ್ಟು ಟಿಪ್ಸ್ ಕೂಡ ನಾವಾಗೇನೆ ಕೆಲಸ ಮಾಡ್ತಾ ಮಾಡ್ತಾನೆ ಕಲ್ತ್ಕೋಬೇಕಾಗತ್ತೆ. ಕೆಲವೊಂದಷ್ಟನ್ನ ಈ ರೀತಿ ಮಾಡಿಕೊಂಡ್ರೆ ಈ ರೀತಿ ಆಗುತ್ತೆ, ಈ ರೀತಿ ಮಾಡ್ಬೋದು, ಈ ರೀತಿ ಸ್ಟಿಚ್ ಮಾಡ್ಬೋದು, ಈ ರೀತಿ ಕಟ್ಟಿಂಗ್ ಮಾಡ್ಬೋದು ಅನ್ನೋ ಐಡಿಯಾ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾನೆ ನಮಗೇನೆ ಬರುತ್ತೆ. ಅದನ್ನೆಲ್ಲ ನೋಡಿಕೊಂಡು ನಾವು ಕೆಲಸ ಮಾಡಬೇಕಾಗತ್ತೆ ಕೆಲವೊಂದು ಸಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.